ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಹರನೇ ಕಾಪಾಡಯ.
ಈಗ ಇನ್ನ ಬೋಣಿಲ್ಲ, ಬೋಣಿಗೆ ಆಗಿಲ್ಲ ಇನ್ನ.
ಕೊಡು ಭಗವಂತ ಸಿರಿಯಲ್ಲ, ಸಿರಿ ಭಗವಂತ ಕೊಡುವಲ್ಲ. ನೀನು ಅದಿ ಬರ್ಬಿಗರ ದೇವರ ಅಚ್ಚನ ಬಜಿ ಬಿಡಕ ಬದ್ನಿಕಾಯಿ ಬಜಿ ಮಾಡ್ತಾಳ ಈ ಹುಡುಗಿ, ಬದ್ನಿಕಾಯಿ ಬಜಿ ಮಾಡ್ತಾಳ.
ಯಪ್ಪ ನಿನಗ ಹೇಳತ್ತೀನಿ, ಹೋಗು ಸಂಜೆ ಮುಂದ್ ಬಾ ಹೋಗು.
ಬಜಿ ತಿಂದ್ರ ಸೀದಾ ಹುನ್ಗೊಂದ, ಒಳ್ಳೆ ಬರಬೇಕ ನೋಡಿ ನೀನು ನವಲ್ಗುಂದ.
ಏ ಯಪ್ಪ ಹೋಗ ಕಡಿ, ಏನ್ ಹಚ್ಚಿ ವಟ ವಟ.
ಮೇಲಿಂದ ನಿನ್ನೀನೆ ನೋಡು, ನನಗೊಂದು ಐವತ್ತು ಕೊಟ್ಟು ನೀ ನೋಡು, ಭಗವಂತ ಮೆಸ್ತಾನ ನಿನ್ನ ನೋಡು.
ಏ ಯಪ್ಪ ಚೇಂಜ್ ಇಲ್ಲ, ಹೋಗ ಕಡಿ, ಏನ್ ಹಚ್ಚಿ
ಬದ್ನಿಕೆ ಬಜಿ ನೀ ಮಾಡ್ತಾಳ ನೋಡು.
ಏನ್ ಹಚ್ಚಿಕ್ಕಿ ವಟ ವಟ ವಟ.
ಈ ದೇಹದಿಂದ ದೂರನಾದೆ ಏಕೆ ಆತ್ಮವೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಈ ದೇಹದಿಂದ ದೂರನಾದೆ ಏಕೆ ಆತ್ಮವೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ.
ಯಪ್ಪ ರಗಡ್ ಗಟ್ಟೆದಿ, ಊರಿಗ್ ಬಿಟ್ಟ ಕೋಣಾಗಿ ಹೋಗು, ರಗಡ್ ದುಡ್ಕೊಂತೀನಿ ಹೋಗು.
ಕಾಲೇ ಕೈಲೇ ಕಳಿಸ್ಬೇಡವ. ಹತ್ತು ರೂಪಾಯಿ ಕೊಟ್ರೆ ನೂರು ಆಗ್ತದ, ನೂರು ಕೊಟ್ರೆ ಸಾವಿರ ಆಗ್ತದ, ಸಾವಿರ ಕೊಟ್ರೆ ಹತ್ತು ಸಾವಿರ ಆಗ್ತದ, ಹತ್ತು ಸಾವಿರ ಕೊಟ್ರೆ ಲಕ್ಷ ಆಗ್ತದ. ಏನ್ರ ಕೆಲಸ ಇದ್ರೆ ಕೆಲಸ ಕೊಟ್ರೆ ಕೆಲಸ ಮಾಡ್ತೀನಿ.
ಏಯಪ್ಪ ಒಂದ್ ಮುಂಜಾನೆ ಆರು ಗಂಟೆಗೆ ಬಂದು ಸಂಚಾನ ಬೆವರು ಸುರಿಸಿ ಸುರಿಸಿ ಮೆಣಸಿನಕಾಯಿ ಕಟ್ ಮಾಡಿ ಸಾವಿರ ರೂಪಾಯಿ ವ್ಯಾಪಾರ ಆಗಂಗಿಲ್ಲ ನಿನಗೆಲ್ಲಿ ಕೆಲ್ಸಕ್ಕೆ ಇಟ್ಕೊಲಿ.
ಹಂಗೆ ನೂರು ರೂಪಾಯಿ ಕೊಟ್ರೆ ಸಾಕು ನನಗೆ.
ನೂರು ರೂಪಾಯಿ ಇಲ್ಲಪ್ಪ, ಎರಡು ಟೈಮ್ ಊಟ ಹಾಕ್ತೀನಿ ನೋಡು. ಆ ತಗೋ, ಇವ್ ಬಾಳೆಕಾಯಿ ಕಟ್ ಮಾಡು, ಬಜ್ಜಿ ಮಾಡ್ತೀನಿ ಬಜ್ಜಿ ಮಾಡ್ತೀನಿ ಅಪ್ಪ.
ಬಳಕೆ ಯಾಕೆ ಚಲೋ ಬಾಳೆನೇ ಕಟ್ ಮಾಡ್ತೀರಿ, ಬಜಿ ಮಾಡ್ತೀರಿ.
ಏ ಯಪ್ಪ ನಿನಗೆ ಬಾಳೆನ ಕಟ್ ಮಾಡಂತ ಹೇಳೈತಿ, ತಿನ್ನಕಲ್ಲ. ನಿನ್ನ ಮುಂದೆ ಲಬ ಲಬ ಹೋಕೋಲೆ ಎರಡು ಕೈ ತಗೊಂಡ್
ಬೈಕೊಳ್ಳೋದು ಬೈಕೊಳ್ಳೋದು ಮತ್ತೆ ಬೇಡ್ರಿ ವ್ಯಾಪಾರ ಮಾಡಾಕ. ಸುಮ್ಮ ಒಂದು ಬಾಳೆಹಣ್ಣು ದೇವ್ರಿಗೆ ಒಂದು ದೇವ್ರಿಗೆ ಕೊಟ್ರಿ ಎಲ್ಲ ದೇವ್ರಿಗೆ ಕೊಟ್ಟು ದೇವ್ರ ಮುಂದಿಟ್ಟು ನಾವು ಸಾಕ್ಬೇಕು ಮನುಷ್ಯ ಯಾವಾಗಲೂ.
ಕಟ್ ಮಾಡ ಚಂದಾಗ ಶಾಣೆವಾದಿ.
ಕಟ್ ಮಾ ಕಟ್ ಮಾಡ್ತೀನಿ ತೋರಿ. ಹಿಂಗ್ಯಾಕ್ರಿ ಹಿಂಗ್ಯಾಕೆ ಮಾಡ್ತೀರಿ?
ಒಂದ್ ಗಿರಾಕಿ ಬರೋಲ್ಲ ಅಂತ ನಾ ಸಾಯಕತ್ತೀನಿ ಇಲ್ಲಿ, ತಾ ತಿನ್ಕೋತ್ ಕೂತಾನ.
ಹಿಂಗೆ ಹಂಗೆ ಮಾಡಿದ್ರೆ ಬರ್ತಾವ್ರಿ ಗಿರಾಕಿ. ನಾನು ಬರ್ತೀನಿ ತಡ್ರಿ ಸ್ವಲ್ಪ. ದೇಹದಿಂದ ಸೂರನಾದೆ ಆತ್ಮವೇ.
ಗಿರಾಕಿ ಬರ್ತಾವು, ಬೆಂಡಿಕಾಯಿ ಕಟ್ ಮಾಡು
ಬೆಂಡಿಕಾಯಿ ಕಟ್ ಮಾಡ್ರಿ, ಕಟ್ ಮಾ ಕಟ್ ಮಾ ಕಟ್ ಮಾಡಿ ಕೊಡ್ರಿ, ಇದು ಕೊಡ್ರಿ.
ತಗೋ. ಬಡ ಬಡ ಕೆಲಸ ಮಾಡ್ಬೇಕು, ನೀ ಹಿಂಗ್ ಕೂತಿ ಅಂದ್ರ.
ಹಾಂ ಹಾಂ ರೀ.
ಬೇರೆ ಇದು ಡೊನ್ ಮೆಣಸಿಗೆ ಹೋಳಿ ನೋಡ್ರಿ.
ಹ್ಞೂ, ಈ ಕಡೆ ಬಾ, ಈ ಕಡೆ ಈ ಕಡೆ ಹಾಕದ ನೋಡಿ ಹಿಂಗಿರ್ತೈತೆ.
ನನಗೂ ಕಲಿಸ್ರಲ್ರಿ ಬಜ್ಜಿ ಬಿಡೋದು. ಹಾಂ, ಬಜಾಯಿ ಹಿಂಗೆ ಒಳಗೆ ಹಾಕಿ ಹಂಗೆ ಹಾಕಿ.
ಹ್ಞೂ, ಹಂಗೆ ಮಾಡಿಬಿಡುದು.
ಹಾಂ, ಅಳಗಡೆ ಇಲ್ಲಿ ಬಿಟ್ಟು ನಡೀತ ಹಿಡ್ಕೊಳ್ರಿ.
ಇದನ್ನ ಹಿಡ್ಕೊ ಹೇಳ್ತೀನಿ. ಹ್ಞೂ ಬಿಡು. ಯಾರನ್ನ ಸಾಯಿ ಹೊಡ್ದಿ ಅಪ್ಪ, ಕಣ್ಗಿನ್ ಕಳ್ಕೊಂಡಿನಿ ಮತ್ ನಾನು. ನಾ ಇನ್ನ ಮದುವೆ ಆಗ್ಬೇಕಂತ ಮಾಡೀನಿ. ಹಂಗ ಹಿಂಗ್ ಒಗಿಬಾರ್ದ, ಹಿಂಗ್ ಸಾವ್ಕಾಸ್ ತಗೊಂಡು ಹಿಂಗ್ ಬಿಡ್ಬೇಕು.
ಹಾಂ ಹಾಂ ರೀ.
ನಿಂದ್ರ ನಿಂದ್ರ ಅವ್ನ ತೆಗಿತೀನಿ, ನಿಂದ್ರ ನಿಂದ್ರ ಇವ್ನ್ ತೆಗಿತೀನಿ, ಆಮೇಲೆ ಹಾಕಾಕತ್ತಿ. ನೀ ಏನ್ ಮಾಡಿ ಅವನ
ಇದು ಇದು ಅಂದ್ರಲ್ರಿ,
ಒಳಗಿಂದ ಬೀಜ ಒಟ್ಟು ತೆಗಿಬೇಕು.
ಬೀಜ ಹೋಗಲ್ರಿ ಅವು. ಬೀಜ ಇರ್ಬೇಕ್ರಿ, ಬೀಜ ಇದ್ರೆ ಮಜಾ
ಹ್ಞೂ, ಸಾವ್ಕಾಸ್ ಬಿಡ್ಬೇಕು. ಎಣ್ಣೆ ಗಿಣ್ಣಿ ಸಿಡಿಸಿ ಮತ್ ಮಕ್ಕಕ್ ನನಗ ಹಂಗ ಒಗಿತಾರನ? ಏ ನೀನು ಕೊಡ್ಲನ ಒಂದ್ ಸಾವ್ಕಾಸ್ ಹಾಕ.
ಅಲ್ರಿ.
ಮನುಷ್ಯರ ಅದಾರ ಅನ್ನೋದು ಖಬರಿಲ್ಲ ನಿನಗ.
ಕೈ ಸಿಡಿತಾ
ಸರಿ ಶಾಣೆವಾದಿ, ಸಾವ್ಕಾಸ್ ಹಾಕ, ಹಿಂಗ್ ತಳಗ್ ಬಿಡು, ಸಾವ್ಕಾಸ್ ಹಾಕ.
ಈ ಕರೆಕ್ಟ್ ಐತ್ರೆ
ಹ್ಮ್, ಕಲಿಬೇಕು, ಕೆಲಸ ಕಲಿಬೇಕು.
ನೀವು ಕಲ್ಸಾಕತ್ತ ಹಿಂಗೆ ತಿರ್ಬೇಡಿ.
ಒಳಗ ಅದು ಹಿಟ್ಟು ಹೋಗ್ಬೇಕು, ಹಾಕ.
ಹಾಂ, ಎಣ್ಣೆ ಸಿಡತ್ತದಲ್ರಿ.
ಬಜಿ ಮಾಡಿದ್ರ ಸುಜಾತನ ಅಂಗಡಿ ಬಜಿ ಫುಲ್ ಫೇಮಸ್ ಐತಿ ಅಪ್ಪ ಈ ಊರಾಗ.
ಹ್ಞೂ ರೀ. ಅದಕ್ಕೆ ಯಾವ ನಮ್ನಿ ಗಿರಾಕಿ ಕೊಳೆ ಹಚ್ಚಾರ್ರಿ.
ಈಗ ನೋಡಿ ಬರ್ತಾರ ಗಿರಾಕಿ, ನನ್ನೂ ಸ್ಪೆಷಲ್ ಗಿರಾಕಿ ಅದಾವ
ಹಾಂ, ಹೆಣ್ಮಕ್ಳಿಗೆ ಬರ್ತಾರೆ ರೀ.
ನೋಡ್. ನಾ ಬಜಿ ಮಾಡಿದ ಎಷ್ಟು ರುಚಿಯಾಗ್ಯಾವ ನೋಡು.
ಹೌದು ಹೌದು ರೀ. ಹೆತ್ತವ್ರಿಗೆ ಹೆಗ್ಣನ್ ಮುದ್ದತ್ರಿ.
ಒಟ್ಟ ಎಣ್ಣೆ ವೇಸ್ಟ್ ಮಾಡಬೇಡ, ಹಾಕಿದ್ರಾಗ.
ಎಣ್ಣೆ ವೇಸ್ಟ್ ಏನು ಮಾಡತ್ತೀನಿ ರೀ.
ಇದ ಎಣ್ಣೆ ಮುಚ್ಚಿಡ್ತೀನಿ ನಾ, ಮುಂಜಾನೆ ಆಗತ್ತೆ ಮತ್ತ.
ಹಾಂ ಹಾಂ, ಎರಡು ದಿನಕ್ಕೊಮ್ಮೆ ಚೇಂಜ್ ಮಾಡ್ತೀರಾ ಆಯಿಲ್ ನೀವು?
ಇದು ಕಡಾಯಿಗೆ ಹೋಯಪ್ಪ,
ಹಾಂ ಹಾಂ, ಸುಟ್ಟ ಆಯಿಲ್ ಮಾಡಿದ್ದಾರೆ ನಾನು ಇದು. ಅದು ಇಂಜ ಹಂಗೆ ಐತಿಲ್ಲ ರೀ ಕಲ.
ಇದ್ಯಾಕೆ ಸುಟ್ಟ ಇಲ್ಲ? ತಾಜಾ ಯಪ್ಪ, ಶೇಂಗಾ ಆಯಿಲ್ ತೊಗೊಂಬರ್ತೀನಿ ನಾ. ಕಡಾಯಿ ಕರ್ರಗೈತಿ, ಎಣ್ಣೆ ಚಲೋನ ಐತಿ.
ಹಾಂ ಹಾಂ, ಕಡಾಯಿ ಕರ್ಗಿದಕ್ಕೆ ಹಂಗೆ ಕಾಣತ್ತಲ್ರಿ ಅದು.
ಹ್ಞೂ, ನೀ ಬಜ್ಜಿ ತೆಗಿಯಪ್ಪ, ಬಡ ಬಡ, ಎಣ್ಣೆ ಹಾಳು ಮಾಡ್ಬೇಡ, ಗ್ಯಾಸ್ ಕಮ್ಮಿ ಇಡು.
ಹ್ಞೂ ಹ್ಞೂ, ಅತ್ತಿಗೆ
ಗಿರಾಕಿ ಕರ್ಕೊಂಬ ಹೋಗು, ಗಿರಾಕಿ ಕರ್ಕೊಂಬ.
ಎಲ್ರಿ ಈ ಮನೆ ಮನೆ ಕರ್ಕೊಂಬರ್ಲೇನ್ರಿ ಬಜ್ಜಿ ದಿನ?
ಮನಿ ಮನಿಗೆ ಅಲ್ಲ, ಸುಮ್ ಯಾರು ಹೋಗಿರ್ತಾರ, ನಮಗೆ ವ್ಯಾಪಾರ ಆಗೋದು ಬೇಕಾಗಿರ್ತೈತಿ.
ಹಾಂ, ಹೌದು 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 ರೀ, ಹೌದು ಹೌದು.
ನಿನಗೆ ಊಟ ಬೇಕಿನ ಇಲ್ಲ ಯಾವ ಟೈಮ್ ಹೋಗಿ ಬಜ್ಜಿ ಮಸ್ತ್ ಮಾಡತ್ತಾರ್ರಿ, ಬೆಂಡೆಕಾಯಿ ಬಜ್ಜಿ, ಬದ್ನಿಕಾಯಿ ಬಜ್ಜಿ ಎಲ್ಲ ಹಿಂಗೆ.
ಹಾಂ ಹಾಂ ಹಾಂ, ಹೋಗೋರು ಬರ್ರಿ ಕರ್ಲಿಲ್ಲ ರೀ.
ಹಾಂ, ಕರಿಬೇಡ, ಸುಮ್ ನಾಲ್ಕು ಮಂದಿ ಬಂದಾರ ಸ್ಪೆಷಲ್ ಬಜ್ಜಿ ಮಾಡತ್ತಾರ ಅಂತ ಹೇಳು.
ಬರ್ರಿ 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 ಬಜ್ಜಿ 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 ಗರ್ಭ ಗರ್ಭ ಬಜ್ಜಿ ಬಜ್ಜಿ
ಏನ್ ಮಾಡತ್ತಿ?
ಬಜ್ಜಿ ಹೋಗೋರು ಬರ್ರಿ ಕರೆಯತ್ತೀನಿ ರೀ ಬಜ್ಜಿ.
ಅಲ್ಲ, ಹಿಂಗ್ ಗಿರಾಕಿ ಬಂದಿ ಸತ ಓಡ್ ಹೊಕ್ಕಾವ್ ನೀನ್ ಅವಾಜ್ ಕೇಳ್ಕೊಂಡು ಹಿಂಗ್ ಕರಿತಾರನ?
ಮತ್ತೆ ಹೆಂಗೆ ಕರ್ಕಿರ್ತಾರೆ?
ಕರಿಬೇಡ ಅಯ್ಯಪ್ಪ, ಯಾರು ಹೊಕ್ಕಿರ್ತಾರಲ್ಲ ಇಲ್ಲಿ ಚಲೋ ಬಜ್ಜಿ ಮಾಡ್ತಾರಂತ ಹೇಳ.
ಹಾಂ, ಓ Okay okay.
ಏನ ಇದ್ದಿದ್ದು ಸತ ಕಸ್ಟಮರ್ ಓಡ್ ಹೋಗ್ಬೇಕನ ಅವ್ರು?
ಏ ಗಿಂಡಿ ಕೊಡಲ್ ಬಜ್ಜಿ, ಗಿಂಡಿ ಕೊಡಲ್ ಬಜ್ಜಿ, ಗಿಂಡಿ ಕೊಡಲ್ ಬಜ್ಜಿ. ಮಂದಿ ಬರ್ತಾರೆ ಕೇಳಿ ಪ್ರಮೋಷನ್.
ಹಂಗ ಮಾಡ್ಬೇಡ ಅಪ್ಪ, ನೀನು ಮರ್ಯಾದೆ ತೆಗ್ದಿ ನನ್ನ ಅಂಗಡಿದ.
ಏ ಅಲ್ರಿ, ಬಜ್ಜಿ ಹೋಗಾರ ಬಜ್ಜಿ ಬಗ್ಗೆ ಹೊಗಳತ್ತೀನಿ. ಏ ಗಿಂಡಿ ಕೊಡಲ್ ಗಿಂಡಿ ಕೊಡಲ್ ಗಿಂಡಿ ಕೊಡಲ್ ಬಜ್ಜಿ ಬರ್ರಿ ಬರ್ರಿ ಗಿಂಡಿ ಕಡಲ್ ಬಜ್ಜಿ ಗಿಂಡಿ ಕಡಲ್. ಏ ಬದ್ನಿಕಾಯಿ ಬಜ್ಜಿ, ಡೋಣ್ ಮೆಣಸಿಗೆ ಡೋಣ್ ಮೆಣಸಿಗೆ ಮೆಣಸಿಗೆ ಬೆಂಡಿಗೆ ಬಜ್ಜಿ.
ಕರಿಬೇಡ ಅಯ್ಯಪ್ಪ ಹಂಗ.
ಗೊತ್ತಾಗ್ಬೇಕಲ್ರಿ ಮಂದಿಗೆ ವ್ಯಾಪಾರ ಮಾಡಿ ಹೋರಿ. ನೀವು ಅಂದ್ರೆ ವ್ಯಾಪಾರ ಮಾಡ್ರಲ್ಲ ಹೋರಿ, ಹೆಂಗೆ ಕರ್ತೀವಿ ಮಂದಿಗೆ? ಸುಮ್ಮನೆ ಬರಂಗಿಲ್ಲ ಮಂದಿ.
ಯಪ್ಪ ಮುಂಜಾನೆಯಿಂದ ಬಜ್ಜಿ ಮಾಡಿ ಆತ.
ಏ ಏ ಬಜ್ಜಿ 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 ಗಿಂಡಿ ಕಡಲ್ ಬಜ್ಜಿ, ನಿಮ್ಮ ಬಜ್ಜಿ.
ಎತ್ತ.
ಏ ಅಣ್ಣ ಏನು ಎತ್ತಿಲ್ರಿ, ನಮ್ಮ ಎತ್ತು ಇರಂಗಿಲ್ಲ ರೀ ಕಳಿವು.
ಅಲೆ ಜಕಾತಿ ಎತ್ತಂದೇನು ಅಲ್ಲೇನ ಕಳಿದು ಎತ್ತದತ್ತಂದ್ರ
ಜಕದ ಜಕದ ಅಲ್ಲಿ ಮೇಡಮ್ ಕೊಡ್ದು ಜಗತಿ ಕೊಡ್ರಿ. ಜಗತಿ ಜಕಾತಿ ಅಂದ್ರೆ
ಇದು ಹಚ್ಚಿರಿ ಗಾಡಿ.
ಹಾಂ ರೀ.
ಹಾಂ
ಏನಪ್ಪ
ಜಾಗದ ಬಾಡಿಗೆ ಬಿ ಜಕಾತಿ
ಏ ನಿಮ್ಗೆ ಯಾಕೆ ಕೊಡ್ಬೇಕು ರೀ ಬಾಡಿಗೆ ನಾವು? ಏ ಸುಮ್ಮನೆ ಬನ್ನಿ, ನಿಂಗೆ ಗೊತ್ತಾಗಲ್ಲ ಕಡೆ ಬಾ. ನೀವು ನಡಿ, ಹೆಣ್ಮಕ್ಳು ನಂಗೆ ಮಾತಾಡ್ತಾರೆ ನಡಿ.
ಮುನ್ಸಿಪಾಲ್ಟಿ ಜಾಗದಾಗ ಹಚ್ಚಿರಿ.
ಯಾವ್ದು ಮುನ್ಸಿಪಾಲ್ಟಿ ರೀ? ಕರೆಂಟ್ ಇಲ್ರಿ ಇಲ್ಲಿ, ಲೈಟ್ ಇಲ್ರಿ.
ಕರೆಂಟ್ ಇಲ್ಲ,
ನಳ ಹಾಕ್ಸ್ಕೊಡ್ರಿ ಅಂತ ನಮ್ಗೆ ಟ್ವೆಂಟಿ ಟ್ವೆಂಟಿ ಸೆವೆನ್ ನಳ ಬೇಕಿಲ್ಲ ಬಜ್ಜಿ ಅಂಗಡಿಗೆ.
ಹ್ಞೂ ಒಂದು ಬೆಡ್ರೂಮ್ ಕಟ್ಟಿಸ್ಕೊಡ್ತಿದ್ನಲ್ಲ.
ಅದು ಬ್ಯಾಡ್ರಿ, ಅದು ಬೇರೆ ಕಡೆ ಕಟ್ಸಕತ್ರಿ.
ಏಯ್ ತೆಗಿ ಜಕಾತಿ ತೆಗಿ.
ಒಂದ್ ಬಜ್ಜಿ ತಗೊಂಡ್ ಹೋರಿ. ಆದ್ರ
ಬಜಿ ಗಿಜಿ ಇಲ್ಲ.
ಏ
ಏ ಯಾಕೆ ಬಾಯ್ ಮಾಡ್ತೀವಲ್ಲ, ಜಕಾತಿ ವಸೂಲಿ ಮಾಡ್ತೀನಿ ತಡಿನ.
ಬಜ್ಜಿ ಕರಿಯಾಕತ್ತೇನು ರೀ ಮಂದಿಗೆಲ್ಲ.
ಕರಿ ಗಿರೇ ಕರಿ ಕರ್ಸಮ್ ನಿಂದ್ರ ತಾ ಬಾಯಿ ಯಾಕೆ ಕಾಣಿಸ್ತಿ
ವ್ಯಾಪಾರ ಆಗಿಲ್ರಿ.
ಹಿಂಗೆ ಮಾಡಬಾರ್ದು. ನಾನು ನೂರ ಎಂಟು ಅಂಗಡಿ ಅಡ್ಡಾಡ್ಬೇಕು ನಾನು. ಅಲ್ಲಿ ಮುನ್ಸಿಪಾಲ್ಟಿಗೆ ಲಕ್ಷ ಗಟ್ಟಲೆ ರೊಕ್ಕ ಕಟ್ಟಿರ್ತೀನಿ ನಾನು.
ಒಂದ್ ಎರಡು ಬಜ್ಜಿ ತಗೊಂಡ್ ಹೋರಿ.
ಏ ತೆಗಿ ಶಾನೆ ನಾನು
ಪಾಪ
ಹಾಕು. ಮೂರು ದಿವಸ ನಡಿತೈತಿ. ಏನು ಮನ್ಯಾಗ ಅಡಿಗೆನೇ ಮಾಡಲ್ಲ ಮೂರು ದಿವಸ ಇವತ್ತು.
ಏಯ್ ನಿನಗೆ ಗೊತ್ತಾಗತ್ತಿಲ್ಲ, ನಿನಗ ಎರಡ್ ಟೈಮ್ ಊಟ ಕೊಡಕ್ ಅಷ್ಟ ನಾ ಕೆಲ್ಸಕ್ಕೆ ಇಟ್ಕೊಂದಿನಿ. ಅಲ್ಲ ಎರಡ್ ಬಜ್ಜಿ ಕೊಡಂದ್ರ ಒಟ್ಟು ತುಂಬಿ ಹಾಕ್ತಿಲ್ಲ.
ಬಿಡ್ರಿ ಅಣ್ಣ, ನೀವೇನು ಬಜ್ಜಿ
ಏ ಜಕಾತಿ ಕೊಡ್ರಿ ಮತ್ತೆ, ನಾ ಯಾಕೆ ಬಜ್ಜಿ ಬೈತೀನಿ?
ಜಗ ಜಗತಿ ಕೊಡ್ರಿ ಹಾಕೋರಿ.
ನೋಡ್ರಿ ಒಂದ್ ಪ್ಲೇಟ್ ಬಜ್ಜಿ ಒಯ್ರಿ ಇಪ್ಪತ್ತು ರೂಪಾಯಿ. ಇವು ಇದ್ರ ಬಜ್ಜಿ ಮಾಡೀನ್ರಿ,
ನನಗೆ ಕೊಟ್ರ ಹೊಸು ಬಜ್ಜಿ ಕೊಡು, ಇಲ್ಲಿ ಕಾರ ಇಪ್ಪತ್ತು ರೂಪಾಯಿ ಕೊಡು. ಏ ನೀನು ಬ್ರಾ ಕಾಣತ್ತದ ನೋಡು ಒಳಲ್ದು.
ಏ ಎಲ್ರಿ ಅಣ್ಣ?
ಮತ್ತೇನಿದು?
ಚಾಟ್ ರೀ ಅಣ್ಣ.
ಇಲ್ಲ ನನಗೆ ಹಂಗೆ ಕಾಣೋಣ ಬ್ರಾ ಅಂತ ಅನಿಸ್ಬಿಡ್ತೈತಿ. ಸೀದಾ ಮಾಡ್ಕೋ.
ಗಂಡು ಮಕ್ಳಿಗೆ ಬಿಡಲ್ಲ ಅಣ್ಣ.
ಏ ಗಂಡ ಮಕ್ಕಳೆಲ್ಲ ಹಂಗೆ ಕಾಣ್ತದ ನೋಡಿ, ಹೆಂಗೆ ಕಾಣ್ತದ ನೋಡು.
ಹಂಗೆ ಹಾಂ ಹಂಗೆ ಒಳಗೆ ಸರ್ ಕಳಿ.
ತಾ ತಾ ಬಾಯಿ,
ನಾಳೆ ಕೊಡ್ತೀನಿ ತೋರಿ. ವ್ಯಾಪಾರ ಆಗಿಲ್ರಿ,
ನೀನು ಹಿಂಗೆ ಹೇಳ್ಕೊತ ಕುಂದ್ರಬೇಡ. ನನಗೆ ನೂರ ಎಂಟು ಅಂಗಡಿ ಅದಾವ, ಹೋಗ್ಬೇಕು. ತಾ ತಾ ಕಾಡಿಸ್ಬೇಡ ಹೋಗು.
ಒಂದ್ ಗಿರಾಕಿ ಬಂದಿಲ್ರಿ
ಈ ಕಣಲ್ತ ಈ ಕಣಲ್ತ್ರಿ.
ಹಾಂ ಸೀದಾ ಮಾಡ್ಕೋ.
ಹಾಂ ಪಿನ್ ಏನ್ರಿ ಇಟ್ರಿ ಏನ್ರಿ ಪಿನ್?
ಇಲ್ಲ ತಾಳಿ ಮನೆ ಬಿಚ್ಚಿಟ್ಟು ಬಂದೀನಿ ನಾ, ತಾಳಿಗೆ ಹಾಕಿನ ಪಿನ್ನ.
ಹಾಂ ಹಾಂ
ಏನು ಕೇಳ್ತೀವೋ ನೀನೆ? ಸೀದಾ ಮಾಡ್ಕೋ.
ಅಣ್ಣಾರ, ವ್ಯಾಪಾರ ಆಗಿಲ್ರಿ ಇವತ್ತ, ಮತ್ ನಾಳೆ ಕೊಡ್ತೀನಿ ತೋರಿ.
ನಿನ್ನ ಕೈ ಮುಗಿತೀನಿ, ನನಗೆ ಬಡ ಬಡ ಇಪ್ಪತ್ತು ರೂಪಾಯಿ ಕೊಡು, ಸುಮ್ಮನೆ ಕಾಡಬೇಡ.
ಯಪ್ಪ ಇಪ್ಪತ್ತು ರೂಪಾಯಿ ಒಂದ್ ಪ್ಲೇಟ್ ಬಜ್ಜಿ ಒಯ್ ಬಿಡು.
ಕೊಟ್ರೆ ಹೊಸು ಬಜ್ಜಿ ಕೊಡು, ಇಲ್ಲಿಕ ಇಪ್ಪತ್ತು ರೂಪಾಯಿ ಕೊಡು.
ಇಲ್ಲ ಇಪ್ಪತ್ತು ರೂಪಾಯಿಗೆ ನಾಲ್ಕು ಬಜ್ಜಿ ಬರ್ತಾವು. ಹಂಗ ಬೆಂಡಿಕಾಯಿ ಬಜ್ಜಿ, ಡೊಣ್ ಮೆಣಸಿನ್ಕಾಯಿ ಬಜ್ಜಿ, ಬದ್ನಿಕಾಯಿ ಬಜ್ಜಿ, ಬಾಳೆಹಣ್ಣು ಬಜ್ಜಿ ತಗೋ.
ಇಪ್ಪತ್ತು ರೂಪಾಯಿ ಕೊಡು, ಇಸ್ ಇಸ್ ಕೊಡು.
ನಂಗೆ ಯಾಕೆ ಅಣ್ಣ, ನಾ ಕೆಲಸ ಮಾಡವ ಇಲ್ಲಿ.
ಮತ್ತೆ ಕಡೆ ಹೋಗ. ಮಾಲ ಮಾಲಕರ ಜೋಡಿ ಏನು ಅಲ್ಲೇ ನಿಂದು?
ಬಜ್ಜಿ ಮ ಗಿರಾಕಿ ಕರಿ ಅಂದಾರ ಅವ್ರು.
ಕೊಡು ಕೊಡು ಇಪ್ಪತ್ತು ರೂಪಾಯಿ ಕೊಡು ಬೈ.
ಯಪ್ಪ ನನ್ನ ಅಂತಲ್ಲೇ ರೊಕ್ಕಿಲ್ಲ.
ಇಪ್ಪತ್ತು ರೂಪಾಯಿ ಕೊಟ್ಟು
ಏ ಯಪ್ಪ ಅಲ್ಲ
ಅಲ್ಲೇ ಬರೀ ಇಂಥ ಮಾಡ್ಕೋತ
ಏ ಅಣ್ಣ ಅಣ್ಣ ಬರ್ರಿ
ಇಪ್ಪತ್ತು ರೂಪಾಯಿಗೆ ಎರಡೂವರೆ ಸಾವಿರ ರೂಪಾಯಿ ಕಿತ್ಲಿ ಒಯ್ಯಾಕತ್ತೆ ಯಪ್ಪ ಚಾದ. ಸರಿ
ನೋಡು. ನಿಂದು ಎರಡು ವರ್ಷ ರೂಪಾಯಿ ನಿನಗೆ ಹೆಂಗೆ ಬ್ಯಾನ್ ಐತಿ?
ಹಂಗ ತಗೋ ತಗೋಪ್ಪ, ನಾನು ಅಂತಲ್ಲೇ ಹತ್ತು ರೂಪಾಯಿ ಆಯ್ತು ನೋಡು ತಗೋ.
ನಾನು ಲಕ್ಷ ಗಟ್ಟಲೆ ಕಟ್ಟಿರ್ತೀನಿ, ನನಗೂ ಬ್ಯಾನ್ ಇರ್ತೈತಿ.
ಹತ್ತು ರೂಪಾಯಿ ಮಾತು ಮುಂದಿನ ಸಲ ಕೊಡ್ತೀನಿ.
ಏಯ್ ಭಿಕ್ಷೆ ಕೊಡಕತ್ತಿ ನನಗೆ?
ತರಿ.
ಹಾಂ ತಾ ಇಪ್ಪತ್ತು.
ಒಳ್ಳೆ ಕಾಟ ಆತ್ ನೋಡಪ್ಪ ನಿಂದು, ತಗೋ.
ಹ್ಞೂ ಹಿಂಗೆ ಕೊಡ್ಬೇಕು.
ವ್ಯಾಪಾರ ಆಗಿಲ್ಲ ಮೊದ್ಲೇ, ಒಂದ್ ಹತ್ತು ರೂಪಾಯಿ ಕೊಡು.
ನಿಂದು ವ್ಯಾಪಾರ ತೊಗೊಂಡು ನಾ ಏನು ಮಾಡಲಿ? ಏ ಬೇಡ ಸರಿ. ನೀ ಬ್ರಾ ಸುದ್ದಿ ಮಾಡ್ಕೋ, ಸೀದಾ ಮಾಡ್ಕೋ ಬ್ರಾ.
ಗಂಡು ಮಕ್ಳು ಬಿಡಂಗ್ ಕಾಣಲ್ಲ ನೀವು.
ಇವ ಏನ ಅದಾನ?
ಇನ್ನೊಂದು ನೈಂಟಿ ಆಗಿದ್ರೆ ಬರೋಬ್ಬರ ಆತಿತ್ತು.
ಏ ಬುಜ್ಜು ಬುಜ್ಜು ಬುಜ್ಜು
ಹ್ಞೂ ಹ್ಞೂ.
ಮನ್ಯಾಗ ಫೋನ್ ಬರತೈತಿ.
ನಾ ಬಜ್ಜಿ ತಿನ್ನಂಗ ದೋಸ್ತ, ಬಜ್ಜಿ ತಿಂತೀನಿ. ಬಜ್ಜಿ
ಬಜ್ಜಿ ಬಜ್ಜಿ ಎಷ್ಟು ಕೊಡ್ರಿ ಬಜ್ಜಿ?
ಎರಡು ಪ್ಲೇಟ್ ಕೊಡು. ಹ್ಯಾಂಗೆ ಪ್ಲೇಟ?
ಯಾವ್ದು ಕೊಡ್ರಿ ನಾವು? ಅದು ಬೆಂಡೆಕಾಯಿ ಬಜ್ಜಿ ಅದಾವ ರೀ, ದೊಡ್ಡ ಮೆಣ್ಸಿನ್ಕಾಯಿ ಬಜ್ಜಿ ರೀ, ಬದ್ನಿಕಾಯಿ ಬಜ್ಜಿ ರೀ.
ಖಾರ ಮುಂದಿದ್ದು ಕೊಡು ಸ್ವಲ್ಪ.
ಖಾರ ಹಿಂದೆ ಬೇಡ ರೀ ಅಣ್ಣ,
ಹಾಂ, ಬಗ್ಗ ಅಂತದ.
ದೊಡ್ಡ ಮೆಣ್ಸಿನ್ಕಾಯಿ ಬಜ್ಜಿ ತಗೋರಿ.
ದೊಡ್ಡ ಮೆಣ್ಸಿನ್ಕಾಯಿ ಬೇಡ ಉಮರೇ, ಸಣ್ಣ ಚೋಟ ಮೆಣ್ಸಿನ್ಕಾಯಿ ಉದ್ದು ಬರ್ತಾವಲ್ಲ ಅವು ಕೊಡು.
ಖಾರ ಹಾಂ ಅಯ್ಯೋ ಅದಾವ ರೀ.
ಹಾಂ, ಸಾಸ ಏನರ ಹಾಕಿ ಸ್ವಲ್ಪ ಚಟ್ನಿ ಗಿಟ್ನಿ ಸೈಡ್.
ಸಾಸ್ ಸಾಸ್ ಅದು ಡಬ್ಬೆ ಫುಲ್ ಗಟ್ಟಿಯಾಗ್ಯದ ರೀ, ಜಾಡ್ಸಿದ್ರೆ ಬಿಡಲ್ತ.
ಬಜ್ಜಿ ಗರಮ್ ಅದಾವಲ್ಲ?
ಫುಲ್ ಗರಮ್ ರೀ, ತಿಂದಾರ ನೋಡ್ರಿ.
ಹಾಂ,
ದೋಸ್ತ, ಉಳ್ಳಾಗಡ್ಡಿ ಇಲ್ಲ ಏನೋ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತಗೋರಿ, ಉಳ್ಳಾಗಡ್ಡಿ ತಗೋರಿ, ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ತಗೋರಿ, ಉಳ್ಳಾಗಡ್ಡಿ.
ಹ್ಞೂ, ಉಳ್ಳಾಗಡ್ಡೆ ತಗೋರ ತಿನ್ನ. ಹ್ಞೂ
ಅಣ್ಣ ನೀ ಸಿಟ್ಲ ನೋಡು, ಅಂಜಿಗೆ ಬರ್ತಾವ ಅಣ್ಣ, ನೀ ಸಿಟ್ಲ ನೋಡ್ಬೇಡ ಹಂಗೆ.
ಹ್ಞೂ ಕೈ ಹಾಕು.
ಏನು ರೀ, ಬ್ಯಾಡ ಬ್ಯಾಡ್ರಿ. ತಿಂದಾರ
ಏಯ್
ತಿಂದಿನಿ ಅಣ್ಣ,
ಯಾರು ಅರ್ಧ ಏಯ್ ತಿನ್ನ
ತಿ ತಿಂದಾರ ಏನೂ ಇಲ್ಲ ಅಣ್ಣ.
ತಿನ್ನ.
ರೊಕ್ಕ ಕೊಡ್ರಿ,
ಹಾಂ, ಇವ್ರ ಮಾಲಕ್ ತಿನ್ನ. ಹಾಂ, ಏನಾಯ್ತು ಬೇ, ಏನಾಯ್ತು?
ರೊಕ್ಕ ಕೊಡ್ರಿ ಅಣ್ಣ, ರೊಕ್ಕ ಕೊಡ್ರಿ.
ನಲ್ವತ್ತು ರೂಪಾಯಿ ಆತ್ ನೋಡೋಣ.
ನಲ್ವತ್ತು ರೂಪಾಯಿ ಯಾಕಾಯ್ತು?
ಯಾಕಾತ?
ಹಾಂ, ಒಂದು ಪ್ಲೇಟಿಗೆ ಬಜ್ಜಿ ಎಸು?
ಐದು
ಏಯ್, ನಮ್ಗೆ ಎರಡು ಪ್ಲೇಟ್ ಕೊಟ್ರಿ, ಹತ್ತು ಬಜ್ಜಿ.
ಹತ್ತು ಬಜಿ.
ಹತ್ತು ಬಜ್ಜಿಯಾಗ ಒಂಬತ್ತುವರೆ ಬಜ್ಜಿ ಇವನೇ ತಿಂದಾನ.
ಏ ಅಣ್ಣ, ಒಂದು ಬಜ್ಜಿ ತಿಂದಿರಿ ನೋಡ, ಹಿಂಗ್ಯಾಕೆ ಮಾತಾಡತ್ತಿ?
ಏ ಏಯ್, ಏನು ಮಾತಾಡ್ತಿ? ಬಾಯ ಅದ ನಿಂದು ಏನದ?
ಅಲ್ಲ, ನಿನಗೆ ನಾ ಕೆಲಸ ಮಾಡಕ್ ಇಟ್ಕೊಂಡಿನಿ, ಏನ್ ಹಾಳು ಮಾಡಕ್ ಇಟ್ಕೊಂಡಿನಿ?
ಹಾಂ,
ಇಲ್ರಿ, ಒಂದು ಬಜ್ಜಿ ಒಟ್ಟು ಅವ್ರು ತಿಂದಾರ ಕೇಳ್ರಿ.
ನಾ ಹಾಂ ಸರಿ ಮಾ, ಏನು ವಸೂಲಿ
ನನಗೇನು ಗೊತ್ತಿಲ್ಲ, ವಸೂಲಿ ಮಾಡ್ಕೊಂಬಾ ಈಗ.
ಅಣ್ಣ ಚಲೋ ಅಲ್ಲ
ಮಾ?
ಏ, ಯಾರಿಗೆ ಕೊಟ್ಟಿ ಬಜ್ಜಿನಿ?
ಜಗಳ, ರೊಕ್ಕ ಕೊಡ್ರಿ.
ಹಾಂ, ಸರಿ ಮಾಡು.
ಬಜ್ಜಿ ನೀವೇ ತಿಂದಿರಿ, ರೊಕ್ಕ ಕೊಡ್ರಿ
ಏ, ಯಾರಿಗೆ ಕೊಟ್ಟಿ? ತಿನ್ ತಿಂದಿ ನೀನೇ ತಿಂದಿ ಅಲ್ಲ.
ಹಾಂ,
ಅಣ್ಣ. ರೊಕ್ಕ ತಿಂದಿರಿ ಹಂಗೆ ಮಾಡ್ಬಾರ್ದು, ಬಜ್ಜಿ ತಿಂದಿರಿ ಹಂಗೆ
ಏ, ರೊಕ್ಕ ತಿಂದಿರ, ಬಜ್ಜಿನೂ ತಿಂದಿರ, ಟೇಸ್ಟ್ ಇದಾಗ ನೋಡಿಲ್ಲ ನಿಂದು ಬಜ್ಜಿ ಹೆಂಗೈತಿ ಬಜ್ಜಿ?
ರೋಡ್ ಮ್ಯಾಗ ಹಂಗೆ ಮತ್ತೆ ಬೇಡ, ಚಲೋ ಅಲ್ಲ.
ಎದು ನುಗ್ಸು
ಯಾರು?
ತಿಂತಾಗ ತಿಂದ ಹಂಗೆ ಮಾಡಿ ಚಲೋ.
ಏ, ಯಾರು ತಿಂದಾರೋ ನಿಂದು?
ಹೊಡಿ ಅವನಿಗೆ, ಹಾಕ ಅವನಿಗೆ.
ಏ ಹಂಗೆ ಮಾಡ್ಬೇಡ, ತಿಂತಾಗ ತಿಂದೆ.
ಏ, ಯಾರು ಯಾರು ಏನು ತಿಂದ? ಯಾರು ತಿಂದಾರು?
ಏ ಯಾಕೆ ನುಗ್ಸ ಯಾಕೆ ನುಗ್ಸಾಕತ್ತಿ ಅಲ್ಲೇ? ಬಜ್ಜಿ ತಿಂದು ಮತ್ತೆ ನಾಟಕ ಮಾಡ್ತೀರಿ ನಾನು ತಿಂತಾಗ ತಿಂದ ಕೇಸಿಂದ. ಏ ರೊಕ್ಕ ಹಿಡಿ ಸೀದಾ ಆಯ್ತು ನಾನು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಒಂದೇ ಮುಂದೆ, ಒಂದೇ ಮುಂದೆ, ಒಂದೇ ಮುಂದೆ, ಮುಂದೆ ಒಂದೇ ಮುಂದೆ, ಒಂದೇ ಮುಂದೆ, ಒಂದೇ ಮುಂದೆ, ಒಂದೇ.
ಅಣ್ಣ ತಡಿ, ನಾ ಬಂದೆ. ಅಣ್ಣ ನಾ ಬಂದೆ. ಅಣ್ಣ ನಾ ಬಂದೆ. ಅಣ್ಣ ನಾ ಬಂದೆ.
ಇನ್ನೊಮ್ಮೆ ನೀವು ಇಬ್ರು ಈ ಕಡೆ ಬಂದ್ರೆ ನಿಮ್ಮನ್ನ ನಾಲ್ಕು ಒಂದೇ
ಶಿವ ಶಿವ ಪರಮಾತ್ಮ. ನೋಡಿದೆ ಅಪ್ಪ, ನೋಡಿದೆ ಸಂಚನ ಇಷ್ಟು ಪರಾತ ತುಂಬ ಬಜಿ ಮಾಡಿದ್ರೆ ಇಪ್ಪತ್ತು ರೂಪಾಯಿ. ಮತ್ ನೀ ಕೇಳ್ಕೊಂಬರ್ತಿ ರೊಕ್ಕ ಕೊಡ ಅಂತ ಹೇಳಿ. ಈ ಇಪ್ಪತ್ತು ರೂಪಾಯಿ ಸಂಚನ ದುಡಿಬೇಕು ನಾ. ಅವು ಇಂಥ ಕಿರಿಕಿರಿ ಗಿರಾಕಿ ಬರ್ತಾವ,
ಹಂಗೆ ಕೊಡ್ತಾರೇನ್ರಿ ಬರ್ರಿ.
ಹಂಗೆ ಕೊಡ್ತಾರ.
ನಾ ಇಟ್ಟೊತ್ತಿಗೆ ಒಂದು ಎರಡು ಸಾವಿರ ಮಾಡಿರ್ತಿದ್ದೆ, ನಿಮಗೆ ಗೊತ್ತಿಲ್ಲ ಯಾಕೆ.
ನೀ ಮಾಡ್ತೀಯಪ್ಪ, ನಾ ಕಷ್ಟಪಟ್ಟು ದುಡಿಬೇಕಾಗತ್ತ.
ಬರ್ರಿ, ನಮ್ದು ಕಷ್ಟನ ರೀ. ಹೋಗ್ರ
ಕೇಳಕ್ ಹೋದ್ರ ಮಂದಿ ಏನಂತಾರ, ಕೈ ಕಾಲಿಲ್ಲನ, ದುಡಿಯಾಕ ಆಗಂಗಿಲ್ಲನ, ಯಾವ್ದ್ರ ಕೆಲ್ಸಕ್ಕೆ ಹೋಗ್ಬೇಕಂತ ಇಟ್ಟಿಟ್ಟೆಲ್ಲ.
ಅವೆಲ್ಲ ತಲೆ ಅವೆಲ್ಲ ತಲೆ ಹೋಗಂದ್ರೆ ಕಲೆಕ್ಷನ್ ಯಾಕ? ನೀ ಏನು ಬೇ ನೂರು ಮಂದಿ ನೂರು ಮಂದಿ ನೂರು ಅಂತಾರ, ಕ್ಯಾಶ್ ಎಷ್ಟೇ ವಿಚಾರ ಮಾಡ್ಬೇಕು ನೀ.
ಅವ್ನ ಅನಸ್ಕೊಂಡ್ ಅನಸ್ಕೊಂಡ್ ತಲೆ ದಿಮ್ಮಿಡ್ದತ್ ನಮ್ದು.
ಅವೆಲ್ಲ ತಲೆ ಕೆಡ್ಸೊಂದು ರೊಕ್ಕ ಕೊಡ್ತಾವ.
ಬಜ್ಜಿ ಅದ ಅನ್ರಿ ಗರಮ್ ಅದಲ್ರಿ?
ಅದ ಬರ್ರಿ. ಏ ಗರಮ್ ಅದ ನಿನ್ನಾಗ ತೆಗ್ದೇನಿ ರೀ.
ಬಜ್ಜಿ ಕೊಡ್ರಿ ಅಣ್ಣ ಒಂದು ಪ್ಲೇಟ್. ಹ್ಯಾಂಗೆ ಹ್ಯಾಂಗೆ ಪ್ಲೇಟ್ ರೀ?
ಯಾವ್ರಿ ಇವು?
ಇವ್ರೆ ಇಪ್ಪತ್ತು ರೂಪಾಯಿ ಪ್ಲೇಟ್ ರೀ.
ಇವು ಹೆಂಗೆ ರೀ? ಇವು ಹೆಂಗೆ ರೀ?
ಇವು ಇಪ್ಪತ್ತು ರೂಪಾಯಿಗೆ ಎರಡು ಬರ್ತಾವೆ ರೀ, ಇಪ್ಪತ್ತು ರೂಪಾಯಿಗೆ ಎರಡು ಬರ್ತಾವೆ ರೀ, ಇವು ಇಪ್ಪತ್ತು ರೂಪಾಯಿಗೆ ನಾಲ್ಕು ಬರ್ತಾವೆ ರೀ.
ಇವು ಇಪ್ಪತ್ತು ರೂಪಾಯಿ ಮೂರು.
ಹತ್ತು ಹತ್ತು ರೂಪಾಯ್ದು ಅಷ್ಟೇ ಕೊಡ್ರಿ ನೀವು.
ಯಾವ ಕೊಡ್ರಿ?
ಇವಾಗ ಹತ್ತು ರೂಪಾಯಿ ರೀ ಸಾಕು ರೀ ಎರಡೇ.
ಎರಡೇ ಸ್ವೀಟ್ ರೀ ತೊಗೊಂಬರ್ರಿ.
ಏ ಇಲ್ರಿ, ನಾನು ಹಾಕ್ತೀನಿ.
ಇಲ್ರಿ, ನಮ್ಮ ಏಟ್ ಬೇಕು ಆಟ ಹಾಕೋತ ಕೊಡ್ರಿ.
ತುಟ್ಟ ಐತ್ರಿ ಭಾಳ, ಸ್ವಲ್ಪ ಹಾಕೋ ನೋಡಿ. ಏಪ್ಪ ಏಪ್ಪ
ಏ ಅಣ್ಣ ಅದು ಸಾ ಸ ಏ ಕುಡಿಯಾಕ್ತೀರಿ ಏನು?
ಇಲ್ರಿ, ನಾ ಟೇಸ್ಟ್ ಬರ್ಬೇಕಲ್ರಿ ನನಗೆ.
ಏ ಅಣ್ಣ ಇದು ಕು ಏನು ಸಾಂಬಾರು ಕುಡ್ದಂಗೆ ಕುಡಿಯಾಕ್ತಲ್ಲ ಅಣ್ಣ?
ಇಲ್ಲ ಅಣ್ಣ, ನಂಗೆ ಹಿಂಗೆ ತಿಂದೆ ರೂಢಿ ಅಣ್ಣ.
ಈ ಬಜಾರ್ ತಿನ್ನು ಅಣ್ಣ. ಅವ್ವ ಉದ್ದತ್ ಸಾಸ್ ಹಿಂಗೆ ತಿನ್ನೋರು ಎಲ್ಲಿ ನೋಡಿಲ್ಲಪ್ಪ ನಾನು. ಹಾಕೋರಿ ಸ್ವಲ್ಪ ಹಾಕೋರಿ ಹಾಕೋರಿ.
ಏ ಯಪ್ಪ ಬಿಡೆ. ಅಲ್ಲ ಅರ್ಧ ಕಿಲೋ ಇಲ್ಲೇ ನಾನು ಸಾಸ್ ಖಾಲಿ ಮಾಡಿದಿ.
ನನ್ನ ಸಾಸಿರ್ಲಿಕ್ಕೆ ಹೋಗೋದಿಲ್ರಿ ಬಜ್ಜಿ.
ಅಲ್ಲಿ ಎರಡು ಬಜಿಗೆ ನಮ್ನಿ ಸಾಸ್ ಹಾಕೊಂಡ್ರೆ ಹೆಂಗೆ ಅಣ್ಣ?
ಏಪ್ಪ
ಅಣ್ಣ ಏ ಅಣ್ಣ
ತಡ್ರಿ ತಡ್ರಿ ಅಕ್ಕ, ಅಕ್ಕ ಕೊಡ್ತೀನಿ ರೀ ಅಕ್ಕ. ತಿನ್ನಂದ್ರೆ ತಿನ್ನಿಲ್ಲ ಬಿಡ್ತೀನಿ.
ತೊಗೊಂಡ್ರಿ ಸ್ವಲ್ಪ ಸ್ವಲ್ಪ ಹಾಕೋರಿ, ಮನುಷ್ಯರ್ಗತಿ ಹಿಂಗೆ ಹಾಕೋ.
ಅಲ್ಲ, ಇನ್ನೂ ತಿನ್ನೋದಿನ ನಾನು.
ಆಯ್ತು ತಿತ್ತೋ ಇನ್ನೂ ತಿನ್ನತ್ತಾರ ತಿನ್ನ ತಿತ್ತಾರ.
ಇನ್ನೊಂದೆರಡು ಹಾಕ್ರಿ ಆದ್ರೆ.
ಹಾ ತೋ,
ಹಾಂ ಇನ್ನೊಂದರ ಬಜಿ ಹಾಕಿ ಮನುಷ್ಯರ್ಗತಿ ತಿನ್ಬೇಕು ಅಣ್ಣ. ಈ ನಮ್ನಿ ಕುಡಿದ್ರೆ ಹಂಗೆ ಹಾಕೋದು.
ಅಣ್ಣ, ಈ ಬಾಗೇವಾಡಿ ಒಳಗೆ ಎಲ್ಲಾರ ಅಡ್ಡಾಡಿ ಕೇಳಿ ನೀನು, ನನ್ನಾಗ ಬಜ್ಜಿ ತಿನ್ನೋರು ಯಾರೂ ಇಲ್ಲ. ಸಾಸ್ ಅಂತೂ ನಾನು ಮೇಕಿದವ ಇದ್ರೊಳಗೆ. ನಾ ಎಲ್ಲಾರು ಹೋದ್ನೆ ನಾನು ಯಾರೂ ಸನಿ ಸೇರ ಸೆರಸ್ಕೊಳ್ಳೋದಿಲ್ಲ ಅಂಗಡಿ ಸನೇ.
ಹೌದು ಹೌದು ರೀ.
ನೀವು ಹೊಸ್ದಾಗಿಟ್ರೆ ಅದಕ್ಕೆ ನಿಮ್ಮ ಅಂಗಡಿ ಬಂದೆ ನಾನು.
ಹೆಂಗೆ ಸೇರ್ಸತ್ತೀರಿ ಒಟ್ಟು ಸಾಸ್ ಡಬ್ಬಿ ನೀನೇನು ಹಾಕತಿ ಹಿಂಗೆ ನಾ ಏನು ಹಾಕ್ದಂಗೆ ಇಲ್ರಿ. ಸಾಸ್ ಹಾಕೋರಿ, ಸಾಸ್ ಹಾಕೋರಿ. ನಿಮ್ಮ ಹಾಕೋರಿ ಏನು ಮಾಡ್ರಿ.
ಏನೋ ಟೇಸ್ಟ್ ಗೊತ್ತಿಲ್ಲ ರೀ ನಿಮಗೆಲ್ಲ.
ಏ ಅಣ್ಣ ಅಯ್ಯಮ್ಮ ಇನ್ನೊಂದೆರಡು ಬಜ್ಜಿ ಹಾಕೋರಿ ಅಣ್ಣ.
ಹಿಂಗೆಲ್ಲ ಬ್ಯಾಡ ತಡ್ರಿ.
ಇದೊಂದು ತಗೋ ಈಗ, ಇದೊಂದು ಬಜಿ ಚಲೋ ಐತ್ ನೋಡು.
ಅಯ್ಯೇ ಬ್ಯಾಡ, ಹಿಂಗೆಲ್ಲ ತಿನ್ಬೇಕ್ರಿ, ಆದ್ರೆ ಗಟ್ಟಿ ಇರ್ತೀರಿ ನೀವು.
ಹಿಂಗೆ ಸಾಸ್ ತಿಂದ್ರೆ
ಖಾಲಿ ಆಯ್ತಲ್ರಿ, ಇನ್ನೊಂದಿಟ್ಟು ಕೊಡ್ರಿ.
ನ್ಯಾಲಿಗೆ ಹಾಕ್ರ ನೆಕ್ ಒಳಗೆ
ನಾಳೆ ಒಳಗೆ ಹೋಗುದಿಲ್ರಿ.
ಖಾಲಿ ಆಗ್ಯದ್ರಿ ಸಾಸ್. ಕಾ ಸಾಸ್ ಐತಿ ಖಾಲಿ ಐತ್ರಿ.
ಹಿಂಗೆ ಹಿಂಗೆ ಬಟ್ಟೆಲಿ ಕಬರ್ರಿ,
ಖಾಲಿ ಆತ ಯಪ್ಪ, ಅದ ಒಂದ್ ಡಬ್ಬ ಇತ್ತ ಮೊದ್ಲ ವ್ಯಾಪಾರ ಆಗೋಲ್ ಸಯಾತಿನಿಲ್ಲ ನಾನು.
ಹಿಂಗೆ ಬಟ್ಟೆಲಿ ಐತೆ ನೋಡ್ರಿ. ನಮಗ ಹಿಂಗೆ ಹಚ್ಚಿರ ಸ್ವರ್ಗ ಸ್ವರ್ಗ ಚಚಕ ಕುಡ್ದಂಗೆ ಆಗಿರ್ಬೇಕ್ರಿ.
ಹ್ಞೂ ಅಣ್ಣ ನೀವು ಒಬ್ಬರೇ ಇದ್ರಿ ಏನು ಮತ್ತೆ ನಿಮ್ಮ ಹಿಂಗೆ ಅದಾರ ಅಂತ ಫ್ರೆಂಡ್ಸು?
ನಮ್ಮ ನಮ್ಮ ದೋಸ್ತರು ಅದಾರೆ, ಅವ್ರಿಬ್ರು ಕರ್ಕೊಂಬಂದಿಲ್ರಿ ನಾನು.
ಹಾಂ ಹಾಂ ರೀ. ಹಾಂ ಹಾಂ ಹಾಂ
ಊರಿಗೆ ಹೋಗ್ಯಾರ ಸ್ವಲ್ಪ, ನಾಳೆ ಬನ್ನಿ ಬರ್ತೀನಿ ರೀ.
ಅವ್ರಿ ಹಿಂಗೈತೆ ಅವರು.
ಏ ಇನ್ನೂ ನಾ ಬೇಸ್ರಿ. ಅವ್ರು ನೋಡಿ ನೀವು ಗಾಬ್ರಿ ಹಾಕಿರಿ, ಮಿಕ್ಸರ್ಗೆ ಹಾಕ್ತಿರ್ತಾರೆ ಎಲ್ಲ ಬಜ್ಜಿ ಇದನ್ನ ಸಾಸ್ ಹಾಕೊಂಡು.
ಹಾಂ ಸರ್ ಮನುಷ್ಯರ ಪರಿಕೆ ಎಲ್ಲ ಹೇಳ್ರಿ ನೀವು.
ಏ ಮನುಷ್ಯರ್ರಿ ನಾವು
ಹಾಂ ಅವ್ರಿ ನಿಮ್ಮ ದೋಸ್ತರು ರೀ. ಜಳಕ ಮಾಡಿಬಿಡ್ರಿ ಅಣ್ಣ ಸುಮ್ಮನೆ.
ಮಾಡ್ತಿದ್ದೀರಿ. ಅಂಡ್ರವರ್ ಒಂದು ಬಿಟ್ಟು ಬಂದೀನಿ ರೀ.
ಏಯಪ್ಪ
ಯಾಕೆ ನಾಳೆ ಬರ್ತೀನಿ ಮತ್ತೆ.
ಏ ಹಿಡಿ ಅವಂಗ. ಏ ನೋಡ್ಕೊತ ನಿಂತಲ್ಲ ನೀನ್, ಬಯೋಗ್ರ ಮಣ್ಣು ಹಾಕ್ಲಿ ಹಿಡ್ಕೊ. ಏ ಅಣ್ಣ ನಿಂದ್ರ.
ಓ ಓ ಯವ್ವ ಅವ್ನು ಒಂಟಿ ಕಾಲ ನಾಲ್ಕೈದು ಜನ ನೋಡ ಊರೇ ಮುಟ್ದವ ಅಲ್ಲಿ ಸಿಗ್ತಾನ ಅವ?
ಬರೇ ಇಂಥ ಗಿರಾಕಿನ ಬರಕತ್ತಾವ ನನಗ ಇವತ್ತ. ನಿನ್ನ ಮುಖ ನೋಡಿ ನನ್ನ ಬಜಿ ಅಂಗಡಿಗೆ ಯಾರೋ ಒಬ್ರು ಬರೋಲ್ರ.
ನನ್ನ ಮಕ್ಕ ಯಾಕೆ ನೋಡಕ್ ಹೋಗಿದ್ ನೀನು?
ಯಪ್ಪ ಹೋತಪ್ಪ, ಐದ್ ರೂಪಾಯಿ ಲಾಸ್ ಆತ್ ನನಗ.
ಬಾ ಇಲ್ಲಿ ಬಾ ಬಾ. ನಿನಗೆ ಏನು ವ್ಯಾಪಾರ ಮಾಡ್ತಿ ಬಿಡು. ನಾ ಇಟ್ಟೊತ್ತಿಗೆ ಒಂದು ಎರಡು ಎರಡುವರೆ ಸಾವಿರ ರೂಪಾಯಿ ವ್ಯಾಪಾರ ಆಗಿರ್ತಿತ್ತು ನಂದು. ನಿನ್ನ ಗುಡ ಕೂಡಿ ಚಂತಾನ ಇಪ್ಪತ್ತೈದು ರೂಪಾಯಿ ದುಡಿದ ಆಗಲಿಲ್ಲ. ತಗೋ ಇದು ಐದು ರೂಪಾಯಿ, ಇದು ಹಾಕೋ ಹೇಳ್ತನ ಹಾಕೋ.
ಈಕೆದೇನು ಇಡೋದೀಗ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ಕೇಸಿಂದ ಎರಡು ತಾಸು ರೆಸ್ಟ್ ಮಾಡಾಕತ್ತಿದ್ದೆ ನಾನು. ಬಾ ಹೊಡಿ. ಶಿವಪ್ಪ ಗಾಯೋ ತಂದೆ ಮೂರು ಲೋಕ ಸೋಮೋ ಬಂದೆ.
ಶಿವಪ್ಪ ಕಾಯೋ ತಂದೆ, ಎಲ್ಲಿಂದ ಎಲ್ಲೇ ಬಂದೆ.